Hello guys, welcome back to Priyanka Venkatesh YouTube channel. ಇವತ್ತು ನಾ Saturday vlog ಮಾಡ್ತಾಯಿದ್ದೀನಿ. ಇದು ನನ್ನ first vlog ಆಗಿರುತ್ತೆ. ಇವತ್ತು ಕ್ವಿಕ್ಕಾಗಿ ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಾನು ಮಾರ್ನಿಂಗ್ ಟೈಮು ಬ್ರೇಕ್ಫಾಸ್ಟ್ ಮಾಡಲ್ಲ, ಮಲ್ಟಿಗ್ರೇನ್ ಮಾಲ್ಟ್ ಮಾಡ್ಕೋತೀನಿ. ಹಾಗಾಗಿ ಒಂದು ಕಡೆ ಬಿಸಿನೀರನ್ನ ಇಟ್ಟಿದ್ದೀನಿ ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೆ. ಮಾಲ್ಟ್ ಪ್ರಿಪೇರ್ ಮಾಡ್ಕೊಳ್ಬೇಕಾದ್ರೆ ಹಿಟ್ಟನ್ನು ಸಪ್ರೇಟು ಒಂದು ಬಟ್ಲಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀರು ಕುದಿ ಬಂದಾದಮೇಲೆ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇಲ್ಲಾಂದರೆ ಮುಂಚೆನೇ ನಾವು ಹಿಟ್ಟನ್ನು ಹಾಗೆ ಡೈರೆಕ್ಟಾಗಿ ಬಿಸಿನೀರಿಗೆ ಹಾಕೋಬಿಟ್ರೆ ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕಾಗಿ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಒಬ್ಬಳೇ ಇದ್ದಿದ್ದರಿಂದ ಶೂಟ್ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಡೈರೆಕ್ಟಾಗಿ ವಾಯ್ಸ್ ಕೊಡೋಕ್ಕಾಗಲಿಲ್ಲ. ನಮ್ಮ ಎದುರುಗಡೆ ಇರೋ ಒಂದು ಪರಂಗಿ ಮರ ಇದೆ, ಅದರಲ್ಲಿ ಪರಂಗಿ ಹಣ್ಣು ಬಿಟ್ಟಿತ್ತು ಅಂದ್ಬಿಟ್ಟು ಪರಂಗಿ ಹಣ್ಣನ್ನ ಕೀಳ್ತಾ ಇದ್ದೀನಿ. ನನಗೆ ಯೂಶ್ವಲಿ ಎಲ್ಲ ಹಣ್ಣುಗಳಿಗಿಂತ ಪರಂಗಿ ಹಣ್ಣು ಅಂದರೆ ತುಂಬಾ ಇಷ್ಟ. ನಾವೇ ಬೆಳೆದು ಅದನ್ನು ಹಣ್ಣಾದಮೇಲೆ ಕಿತ್ತು ತಿನ್ನೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಇದು ತುಂಬ ಹಣ್ಣು ಬಿಟ್ಟಿತ್ತು, ಎರಡು ಹಣ್ಣಾಗಿತ್ತು. ಯೂಶ್ವಲಿ ಊರ ಕಡೆ ಎಲ್ಲ ದೋರ್ಗಾಯಿ ಇರುವಾಗಲೇ ಕಿತ್ಕೊಂಡು ತಿಂದ್ಬಿಡ್ತಾರೆ, ಫುಲ್ ಹಣ್ಣಾಗೋವರೆಗೂ ಬಿಡಲ್ಲ. ಬಟ್ ನನಗೆ ಸ್ವಲ್ಪ ಹಣ್ಣಾಗಿರಬೇಕು, ಆ ಥರನೇ ಇಷ್ಟ ತಿನ್ನೋದಕ್ಕೆ. ಒಂದನ್ನು ನಾನು ಇಟ್ಕೊಂಡು ಇನ್ನೊಂದನ್ನು ನನ್ನ ಪಕ್ಕದ ಮನೆಯವ್ರಿಗೆ ಕೊಟ್ಬಿಟ್ಟೆ. ಇದು ಬೇಗ ಬೇಗ ಹಣ್ಣಾಗೋದ್ರಿಂದ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಮರ ಸ್ವಲ್ಪ ಉದ್ದನೇ ಇದೆ, ಮರ ತುಂಬ ಕಾಯಿ ಕಚ್ಕೊಂಡಿದೆ. ಬಟ್ ಈ ಮರದ ಬಗ್ಗೆ ಒಂದು ವಿಶೇಷತೆ ಹೇಳಲೇಬೇಕು ಫ್ರೆಂಡ್. ಇದು ಗಿಡ ಆಗಿದಾಗಿಂದನೂ ತುಂಬ ಜನಕ್ಕೆ ಡೆಂಗ್ಯೂ ಜ್ವರ ಬಂದಾಗ ತುಂಬ ಜನ ಬಂದು ಇದ್ರನ್ನ ಸೊಪ್ಪು ಕಿತ್ಕೊಂಡು ಹೋಗಿ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ದಾರೆ. ಹಾಕಿದ್ದಕ್ಕೂ ಗಿಡನ ಸಾರ್ಥಕ ಅಂತ ನನಗನ್ನಿಸ್ತು. ಬಟ್ ತುಂಬ ಖುಷಿ ಆಯಿತು. ಒಂದು ಗಿಡ ಅಂತ ಹಾಕಿದ್ಮೇಲೆ ಅದು ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು, ಆವಾಗಲೇ ಒಂಥರ ನಮಗೂ ಸಂತೋಷ, ನೆಮ್ಮದಿ. ಪರಂಗಿ ಹಣ್ಣು ಕಿತ್ತು ಎತ್ತು ಇಟ್ಟಿದ್ದಾಯಿತು. ಈ ಕಡೆ ಮಾಲ್ಟ್ ಕೂಡ ಚೆನ್ನಾಗಿ ಬಾಯ್ಲ್ ಆಗಿತ್ತು, ಮತ್ತು ಉಪ್ಪಿಟ್ಟು ಕೂಡ ಬೇಗನೆ ಪ್ರಿಪೇರ್ ಆಗೋಯಿತು. ಇದನ್ನು ನನ್ನ ಮಗನಿಗೆ ಬಾಕ್ಸ್ಗೆ ರೆಡಿ ಮಾಡಿ ಇಟ್ಟೆ. ಮತ್ತು ಸ್ಯಾಟರ್ಡೇ ಆದ್ರೂ ಮಗ ಫುಲ್ ಕ್ಲಾಸ್ ಇದೆ ಅವನಿಗೆ. ಟೈಮ್ ಆಗಿದೆ ಅವನು ಹೊರಡೋ ಟೈಮು. ಅವನಿಗೆ ತಿಂಡಿ ತಿನ್ನಿಸೋಷ್ಟ್ರೊಳಗೆ 1 ಅವರ್ ಬೇಕು. ಅವನಿಗೆ ತಿಂಡಿ ತಿನ್ನಿಸ್ತಾನೆ ನಾನು ಜೊತೆ ಜೊತೇಲಿ ಮಾಲ್ಟ್ ಕುಡ್ದ್ಬಿಡ್ತೀನಿ. ನಾನು 8 ಗಂಟೆ 8:30 ಅಷ್ಟರೊಳಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡ್ತೀನಿ. ಇದು ಮಾಲ್ಟದು ನನಗೆ ಹೆಲ್ತು ಇಶ್ಯೂಸ್ ಇದ್ದಿದ್ದರಿಂದ ನಾನು ಮಾಲ್ಟನ್ನ ಮನೇಲೇ ಪ್ರಿಪೇರ್ ಮಾಡಿಕೊಂಡೆ. ಇದರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ಮಾಲ್ಟ್ ಜೊತೆಗೆ ನಾನು ಇಲ್ಲಿ ಚಿಯಾ ಸೀಡ್ಸನ್ನು ಯೂಸ್ ಮಾಡ್ತೀನಿ. ಚಿಯಾ ಸೀಡ್ಸು ಮತ್ತು ಒಂದು ಸಬ್ಜಾ ಸೀಡ್ಸು ಎರಡನ್ನು ಒಂದು ಲೋಟದಲ್ಲಿ ಹಾಕಿ 2 ಅವರ್ ನೆನೆಯೋಕೆ ಇಡ್ತೀನಿ. ನೆನೆಯೋಕ್ಕೆ ಏನೇನು ಹಾಕ್ತೀನಿ ಅಂದರೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಕರ್ಡನ್ನು ಯೂಸ್ ಮಾಡ್ತೀನಿ. ಇದನ್ನು ನಾನು 11:30ಗೆ ಕುಡಿತೀನಿ.
ಇದು ತುಂಬ ಒಳ್ಳೆಯದು ಹೆಲ್ತ್ಗೆ, ನಮ್ಮ ಮೆಟಬಾಲಿಸಮ್ನ ಹೆಚ್ಚು ಮಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ. ನನಗೆ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ತುಂಬ ಹೆಲ್ತ್ ಇಶ್ಯೂ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಈ ಮೆಥಡನ್ನ ಫಾಲೋ ಮಾಡಿದೆ. ನನಗೆ ತುಂಬ ಯೂಸ್ಫುಲ್ ಆಗಿದೆ ಇದು. ಹಾಗೆ ನಮ್ಮ ಹೆಲ್ತಿ ಡಯಟ್ಗೂ ತುಂಬ ಹೆಲ್ಪ್ ಇದು. ಇನ್ನು ನನ್ನ ಮಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಇಲಿ ಸಿಕ್ತು ಅಂತ ಇಲಿ ಜೊತೆ ಆಟ ಆಡ್ತಾ ಇದ್ದ. ಆ ಇಲಿ ಮರಿ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಅದ್ರ ಜೊತೆಗೆ ಸುಮಾರು ಹೊತ್ತು ಆಟ ಆಡ್ತಾ ಇದ್ದ. ನಾನು ಅವನಿಗೆ ಅದಕ್ಕೆ ಏನು ಮಾಡಬೇಡ ಬಾರಪ್ಪ ಅಂದ್ಬಿಟ್ಟು ಅದನ್ನು ಹೋಗೋದಕ್ಕೆ ಬಿಟ್ಬಿಟ್ಟೆ. ಅವನ್ನ ಸ್ಕೂಲಿಗೆ ಕಳ್ಸಿದ್ಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಕೆಲಸಗಳನ್ನ ಮಾಡ್ಕೋಬೇಕು ನಾನು. ಇದು ನಮ್ಮ ಕಡೆ ರೊಟ್ಟಿ ಜಾಸ್ತಿ ಮಾಡ್ತೀವಿ, ಹಾಗಾಗಿ ನಾನು ರೊಟ್ಟಿ ಮಾಡಲಿಕ್ಕೆ ಅಕ್ಕಿನ ತೊಳೆದಾಕಿದ್ದೆ. ನಾನು ಸ್ನಾನ ಮಾಡೋದು ಒಂದು ಹಾಫ್ ಆನ್ ಅವರ್ ಅನ್ನೋ ಹಾಗೆ ಎಣ್ಣೆನ ಹಚ್ಕೋತೀನಿ ತಲೆಗೆ. ಓವರ್ ನೈಟೆಲ್ಲ ನಾನು ತಲೆಗೆ ಎಣ್ಣೆ ಹಚ್ಚಿ ಬಿಡೋದಿಲ್ಲ. ತುಂಬ ಜಾಸ್ತಿ ಟೈಮು ಆಯಿಲ್ ಅಪ್ಲೈ ಮಾಡಬಾರ್ದು, ತಲೆಯಲ್ಲಿ ಎಣ್ಣೆ ಇರೋದಕ್ಕೆ ಬಿಡಬಾರ್ದು ಅಂತಾರೆ. ಹಾಗಾಗಿ ನಾನು ಹಾಫ್ ಆನ್ ಅವರ್ ಬಿಡ್ತೀನಿ. ನಾನು ಮನೆ ಒರೆಸೋಷ್ಟ್ರೊಳಗೆ ನನಗೆ ಎಣ್ಣೆ ಹಾಕಿ ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಅಷ್ಟರೊಳಗೆ ನಾನು ಮನೆಯೆಲ್ಲ ನೀಟಾಗಿ ಒರೆಸಿ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮನೆ ಒರೆಸಿದ್ಮೇಲೆ ದೇವ್ರ ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ. ನಾನು ಯಾವುದೇ ರೀತಿ ಮಾಪ್ ಬಳಸಲ್ಲ, ನಾನು ಕೈಲೇ ಒರೆಸ್ತೀನಿ. ಒಂಥರ ಎಕ್ಸಸೈಸ್ ಆದಾಗೂ ಆಗುತ್ತೆ. ಕ್ವಿಕ್ಕಾಗಿ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಬೇಗ ದೇವ್ರ ಪೂಜೆ ಮಾಡಿಬಿಡೋಣ. ದೇವ್ರ ಪೂಜೆ ಮಾಡೋದನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಬೇಜಾರಾಗಬೇಡಿ. ಒಂದು ಕ್ಲಿಪ್ ಹಾಕಿದ್ದೀನಿ ಫೋಟೋನ. ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ಬೋಟಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಇದನ್ನು ಪ್ಯಾಕೆಟಲ್ಲಿ ಬರ್ತಾಯಿತ್ತು, ಕೈ ಬೆರಳಿಗೆಲ್ಲ ಒಂದೊಂದು ಒಂದೊಂದು ಸಿಕ್ಕಿಸ್ಕೊಂಡು ತಿಂತಾಯಿದ್ವಿ, ಆವಾಗ ಚೆನ್ನಾಗಿರ್ತಾಯಿತ್ತು. ತೊಗರಿಕಾಳು ಸಾಂಬಾರಿತ್ತು, ಅದನ್ನೇ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರೈಸ್ ಮಾಡ್ಕೊಂಡು ತಿಂದೆ. ನಂದು ಮಧ್ಯಾಹ್ನದ ಊಟ ಮುಗೀತು. ನೆಕ್ಸ್ಟು ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಯಾಕೆ ಒಂದು short video ಮಾಡಬಾರ್ದು ಅಂದ್ಬಿಟ್ಟು short video ಮಾಡಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ನಾನಿಲ್ಲಿ ಸಿಂಪಲ್ ಮೇಕಪ್ನ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಸಿಂಪಲ್ ಮೇಕಪ್ ವೀಡಿಯೋ ಬೇಕಂದರೆ ಮೇಕಪ್ ಅಂತ ಕಮೆಂಟ್ ಮಾಡಿ, ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಮತ್ತು ನಿಮಗೆ ಯಾವ ರೀತಿಯಾದರೂ ವೀಡಿಯೋ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆ ರೀತಿ ನಿಮ್ಗೆ ಯಾವ ರೀತಿ ಬೇಕು, ಯಾವ ಕಂಟೆಂಟ್ ಬೇಕೋ ಆ ಥರ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ದಯವಿಟ್ಟು subscribe ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನಾನು ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ತಿಳಿಸಿ, ನನ್ನ ತಿದ್ಕೋತೀನಿ. ಅದು ನಾನು ತಿದ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮೊಂದು ಕಮೆಂಟು. ಫೈನಲಿ ನನ್ನ ಔಟ್ಲುಕ್ ಹೀಗಿತ್ತು ಸಿಂಪಲ್ ಮೇಕಪ್ದು.
ಶಾರ್ಟ್ಸ್ ಎಲ್ಲ ಮುಗಿಸಿ ನಾನು ನೈಟ್ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ತೊಗರಿ ಕಾಳಿತ್ತು, ಸೀಸನ್ ಅಲ್ವಾ, ತೊಗರಿ ಕಾಳು ಸಾರ್ದು, ತೊಗರಿ ಕಾಳು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ ನಾನಿಲ್ಲಿ. ಉಪ್ಸಾರು ನಮ್ಮ ಕಡೆ ಉಪ್ಸಾರು ಅಂತೀವಿ, ಕೆಲವು ಕಡೆ ಬಸ್ಸಾರು ಅಂತಲೂ ಅಂತಾರೆ. ಯೂಶ್ವಲಿ ಮಂಡ್ಯ ಕಡೆ ಉಪ್ಸಾರು ಅಂತ ಅಂದರೆ ಈ ಒಣಮೆಣ್ಸಿನ್ಕಾಯಿ ಖಾರ ಎಲ್ಲ ಮಾಡಿ ನೀರು ಥರ ಮಾಡ್ತಾರೆ ಸಾಂಬಾರು, ಜಸ್ಟ್ ಕಾಳಿಗೆ ಉಪ್ಪಾಕಿ ಬೇಯಿಸೋದು ಅದು. ಅದು ನಮ್ಮ ಕಡೆ ಉಪ್ಸಾರು ಅಂದರೆ ಬಸ್ಸಾರು. ಯಾರಿಗೆಲ್ಲ ಮಂಡ್ಯ ಸ್ಟೈಲ್ ಉಪ್ಸಾರು ಮತ್ತು ಖಾರ ಇಷ್ಟ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೂ ಇಷ್ಟ. ನಮ್ಮ ತಾಯಿ ಮನೆಯಿದ್ದಾಗ ನಾನು ತುಂಬ ಜಾಸ್ತಿ ಅದನ್ನೇ ತಿಂತಿದ್ದು. ನಮ್ಮ ಯಜಮಾನ್ರ ಮನೆ ಸೈಡು ಅದನ್ನು ಜಾಸ್ತಿ ಮಾಡೋದು ಇಲ್ಲ, ಅವರು ತಿನ್ನೋದು ಇಲ್ಲ. ಬಟ್ ಮಂಡ್ಯದಲ್ಲಿ ಉಪ್ಸಾರೇ ಫೇಮಸ್ಸು. ನೆಕ್ಸ್ಟ್ ನಾನಿಲ್ಲಿ ಕಾಳನ್ನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನಲ್ಲಿ ತಿಳಿಸ್ಬೇಕಾಗಿರುವಂಥ ವಿಷಯ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು subscribe ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಪ್ರೋತ್ಸಾಹಿಸಿ. ನನ್ನ ವಿಡಿಯೋನ ಯಾರೆಲ್ಲ ವಾಚ್ ಮಾಡ್ತಿದ್ದೀರೋ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. Thank you so much for watching my video. Bye.